ಬಸಪ್ಪ ಹಾಕಿದ್ದಾರೆ, ಜಾರ್ಜ್ ಹಾಕಿದ್ದಾರೆ, ಎಚ್ ಕೆ ಪಾಟೀಲು, ಸಂತೋಷ್ ಲಾಡು, ಈ ಥರದ್ದೆಲ್ಲ ಹಾಕಿದ್ದಾರೆ. ಅಂದ್ರೆ ಸರ್ಕಾರ, ನಾನು ಮುಖ್ಯಮಂತ್ರಿಗಳು ಹೇಳಿರೋದು, ನಾವ್ ಹೇಳಿರೋದಲ್ಲ, ಮುಖ್ಯಮಂತ್ರಿಗಳು ಆದೇಶ ಮಾಡಿ ನೀವು ಜನರ ಸಮಸ್ಯೆಯನ್ನ ಬಗೆಹರಿಸಿ ಅಂತ ಹೇಳಿದ್ರೆ ಇದು ಯಾರು ಮಾಡ್ಲೇ ಇಲ್ಲ. ಈ ಸಮಸ್ಯೆ ಬರ್ಸೆ ಬಗೆಹರಿಸಿದ್ರೆ ಈ ವಕ್ಫ್ ಬೋರ್ಡ್ದೆಲ್ಲ ಅಲ್ಲೇ ಬರ್ತಾ ಇತ್ತು. ನೀವು ಹೋಗಿದ್ರೆ ಕುಂದುಕೊರತೆ ಕೇಳಿದ್ರೆ ಈ ವಕ್ಫ್ ಬೋರ್ಡ್ದೆಲ್ಲ ಅಲ್ಲೇ ಬರ್ತಾ ಇತ್ತು, ಅಲ್ಲೇ ಸಮಸ್ಯೆ ಬಗೆಹರ್ತಾ ಇತ್ತು, ಅವಶ್ಯಕತೆನೇ ಇರಲಿಲ್ಲ. ಇವ್ರೇನ್ ಮಾಡಿದ್ರು, ನಾನು ನೋಡಿದೆ ಒಂದು ಪತ್ರಿಕೆಯಲ್ಲಿ ಬಂದಿತ್ತು, ಈ ಗುರುವಾರದ ಸರ್ಕಾರ ಅಂತ. ಇದು ಪ್ರತಿ ಗುರುವಾರ ವಿಧಾನಸೌಧಕ್ಕೆ ಬರ್ತಾರೆ, ಆಮೇಲೆ ಯಾರು ಬರೋದೇ ಇಲ್ಲ. ನಾನ್ ಮೊನ್ನೆ ಇವ್ರನ್ನೆಲ್ಲ ಮಾಧ್ಯಮದವ್ರು ಬಂದು ಹೇಳಿದ್ರು, ಇವತ್ತೊಂದ್ಸರಿ ಟೂರ್ ಮಾಡ್ಬಿಡಿ ಸರ್ ಅಂತ. ನಾನು ಆಪೋಸಿಷನ್ ಆಫೀಸಲ್ಲಿ ಕೂತಿದ್ದೆ, ನಾನು ಚೆಕ್ ಮಾಡಿದೆ ಯಾರ್ಯಾರು ಇದ್ದಾರೆ ಅಂತ. ಎಚ್ ಕೆ ಪಾಟೀಲ್ ಒಬ್ಬರು, ಅದು ಏನೋ ಸಡನ್ ಆಗಿ ಬಂದ್ರು ಎಚ್ ಕೆ ಪಾಟೀಲ್. ಅವತ್ತಿಲ್ಲ ಅಂದಿದ್ರೆ ನಾನು ಎಲ್ಲರ ಆಫೀಸ್ಗೂ ಎಲ್ಲರ ಡೋರ್ಗೂ ಬರ್ತಾ ಇದ್ದೆ ನಾನು. ಅವತ್ ಪುಣ್ಯಕ್ಕೆ ಎಚ್ ಕೆ ಪಾಟೀಲ್ ಇಡೀ ಸರ್ಕಾರನ ಕಾಪಾಡ್ಬಿಟ್ಟು ಅವ್ರು ಬಂದ್ ಕೂತ್ಕೊಂಡ್ರು, ನಾನು ಪ್ರೋಗ್ರಾಮ್ ಕ್ಯಾನ್ಸಲ್ ಅಂದೆ.
ಅವ್ರು ರಾತ್ರಿ ಇರ್ತಾರ್ರಿ.
ಇಲ್ಲ ಅಂದ್ರೆ ಎಲ್ಲ ಆಫೀಸ್ಗೂ ಬರ್ತಾ ಇದ್ದೆ ನಾನು, ಬಂದು ಕದ ತಡ್ತಾ ಇದ್ದೆ ನಾನು.
ವಿಧಾನಸೌಧ ಬಂದಾದ್ಮೇಲೂ ಅವ್ರು ರಾತ್ರಿ ಎಂಟು ಒಂಬತ್ತರ ತನಕ ಇರ್ತಾರ.
ಗುರುವಾರದ ಸರ್ಕಾರ, ಗುರುವಾರದ ಸರ್ಕಾರ ಏನ್ ಮಾಡೋದು ಇದಕ್ಕೆ? ಅದರಿಂದ ಅಧ್ಯಕ್ಷರೇ, ನಾನು ಪ್ರಮುಖವಾಗಿ ಇಷ್ಟೊತ್ತು ಸರ್ಕಾರದ ಬಗ್ಗೆ ಹೇಳಿದ್ದೀನಿ. ವಕ್ಫ್ ಅಂದ್ರೆ ಏನು? ವಕ್ಫ್ ಬೋರ್ಡ್. ಸನ್ಮಾನ್ಯ ಅಧ್ಯಕ್ಷರೇ, ವಕ್ಫ್ ಅನ್ನೋದು ಕುರಾನಲ್ಲೇ ಇಲ್ಲ. ವಕ್ಫ್ ಅನ್ನೋ ಪದ ಕುರಾನಲ್ಲಿ ಇಲ್ಲ. ವಕ್ಫ್ ಪದದ ಮೂಲ ಅರೇಬಿಕ್ ಭಾಷೆಯಲ್ಲಿ ವಕೂಫ್. ಒಬ್ಬ ಮುಸ್ಲಿಂ ಸ್ವಯಾರ್ಜಿತ ಆಸ್ತಿ ಸ್ವಇಚ್ಛೆಯಿಂದ ಶಾಶ್ವತವಾಗಿ ಅಲ್ಲಾನಿಗೆ ಅಲ್ಲಾನಿಗೆ ಸಮರ್ಪಣೆ ಮಾಡುವುದು ಅರ್ಥನೇ ವಕ್ಫ್ ಅಂತ. ಅಂದ್ರೆ ಒಬ್ಬ ಟ್ರೂ ಮುಸ್ಲಿಂ ಟ್ರೂ ಮುಸ್ಲಿಂ ಸ್ವ ಸ್ವಯಾರ್ಜಿತವಾಗಿ ಸಂಪಾದನೆ ಮಾಡಿರ್ಬೇಕು ಅವನು, ಅದನ್ನ ಶಾಶ್ವತವಾಗಿ ಅಲ್ಲ ಕೊಡ್ಬೇಕು. ಅದು ಅದು ವಕ್ಫ್ ಅಂತ ಇರುವಂಥದ್ದು ಮೂಲ. ನಾನು ಯಾಕೆ ಈ ಪದ ಹೇಳ್ತೀನಿ, ಮುಂದೆ ಬರ್ತೈತಿದು. ಅಂದ್ರೆ ಟ್ರೂ ಟ್ರೂ ಮುಸ್ಲಿಂ ಕೊಡ್ಬೇಕು, ಬೇರೆಯವರಲ್ಲ, ಟ್ರೂ ಮುಸ್ಲಿಂ ಕೊಡ್ಬೇಕು. ಅಲ್ಲಾನಿಗೆ ಅರ್ಪಿಸಿದ ಆಸ್ತಿ ವಕ್ಫ್ ಅಂತ ಅದಕ್ಕೆ ಹೆಸರು. ಆಸ್ತಿ ದಾನ ಮಾಡ್ತಾರಲ್ಲ, ಆ ದಾನ ಮಾಡೋನ್ಗೆ ವಾಕೀಫ್ ಅಂತ ಹೇಳ್ತಾರೆ. ದಾನ ಕೊಡೋನು ವಾಕೀಫ್. ಒಕ್ಕಾಸ್ತಿಯ ನಿರ್ವಹಣೆ ಮಾಡಲು ನಿಯೋಜನೆ ಮಾಡ್ತಾರಲ್ಲ, ಅವ್ರನ್ನ ಮತವಲ್ಲಿ ಅಂತ ಹೇಳ್ತಾರೆ. ಈ ಆ ಮುತುವಲ್ಲಿ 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 ಅಂತ ಹೇಳ್ತಾರೆ. ಅದನ್ನ ನಿರ್ವಹಣೆ ಮಾಡೋರು ಮುತುವಲ್ಲಿ ಅಂತ.
ಈ ಧಾರ್ಮಿಕ ಸೇವಾ ಮುಸ್ಲಿಂ ಕಾನೂನು ಪವಿತ್ರವಾದ ಉದ್ದೇಶದಿಂದ ಏನ್ ನಾವು ಮಾಡ್ತಾ ಇದ್ದೀರಿ, ಅದಕ್ಕೆ ಸಮರ್ಪಣಾ ಪತ್ರ ಅಂತ ಹೇಳಿ ಕೊಡ್ಬೇಕು. ಅವ್ರು ಸಮರ್ಪಣಾ ಪತ್ರವನ್ನ ಕೊಟ್ರೆ ಅದು ವಕ್ಫ್ ಬೋರ್ಡ್ಗೆ ಆಸ್ತಿ ಆಗ್ತೈತೆ. ಭಾರತದಲ್ಲಿ ಮೊದಲ ಬಾರಿಗೆ ಭಾರತದ ಸುಲ್ತಾನ್ ಮೊಯ್ಜುದ್ದೀನ್ ಸುಲ್ತಾನ್ ಮೊಯ್ಜುದ್ದೀನ್ ಎಂಬಾತ ತನ್ನ ಪ್ರಾಂತಕ್ಕೆ ಯಾರ್ಯಾರು ಬರ್ತಾರೆ, ಯಾತ್ರಾರ್ಥಿಗಳು, ಟೂರಿಸ್ಟ್, ಅವರ ಸೌಕರ್ಯ ಮಾಡಬೇಕು ಅಂತೇಳಿ ಎರಡು ಗ್ರಾಮಗಳನ್ನ ಜುಮ್ಮಾ ಮಸೀದಿಗೆ ವಕ್ ಅಂತ ಕೊಡ್ತಾರೆ. ಇದು ಇತಿಹಾಸ, ವಕ್ನ ಇತಿಹಾಸ ಇದು. ಮುಸ್ಲಿಮರು ದಾನ ಕೊಡೋದಕ್ಕೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ, they have A rights, ಕೊಡೋಕ್ಕೆ ಅವ್ರಿಗೆ ಪೂರ್ತಿ ರೈಟ್ಸ್ ಇದೆ, ಕೊಡ್ಬೋದು, ಆರಾಮ್ಸೆ ಕೊಡ್ಬೋದು. ನಮ್ಮಲ್ಲೂ ಕೊಡ್ತಾರೆ, ನಾವು ಹಿಂದೂಗಳು ಎಲ್ಲರೂ ನಾವು ಕೊಡ್ತೀವಿ. ನಮ್ಮ ಮಾಗಡಿ ಬಾಲಕೃಷ್ಣನೂ ಕೊಟ್ಟಿದ್ದಾರೆ ದೇವಸ್ಥಾನಗಳಿಗೆಲ್ಲ, ನಾವು ಕೊಡ್ತೀರಿ, ಇಲ್ಲ ಅಂತಲ್ಲ ಅದ್ರದ್ದೇನು. ಆದರೆ ಹಾ ಹೀಗಾಗಿ ಹೀಗಾಗಿ ಈ ವಕ್ಫ್ ನಿರ್ವಹಣಾ ಪದ್ಧತಿ ಏನಿದೆ ಮತ್ತು ಕಾನೂನಲ್ಲಿರುವ ತಾರತಮ್ಯ, ಕಾನೂನಿನ ದುರ್ಬಳಕೆ, ಅನ್ಯ ಧರ್ಮೀಯರ ಮೇಲೆ ದೌರ್ಜನ್ಯ, ಇದಾಗಬಾರ್ದು. ಈ ಕಾನೂನಿನ ಇಲ್ಲದೆ ಇರುವಂತ ತೂಗುಗತ್ತಿ ರೈತರ ಮೇಲೆ ತೂಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ನಾವು ಇವತ್ತು ಯಾಕೆ ಇದನ್ನು ಪ್ರಸ್ತಾವ ಮಾಡ್ತಾ ಇದ್ದೀರಿ ಅಂದ್ರೆ, ಈ ತೂಗುಗತ್ತಿ ರೈತನ ತಲೆ ಮೇಲೆ ಬಂದಿದೆ, ಅದಕ್ಕೋಸ್ಕರ ನಾನು ಪ್ರಸ್ತಾವ ಮಾಡ್ತಾ ಇದ್ದೀನಿ ಅಧ್ಯಕ್ಷರೇ. ಬ್ರಿಟಿಷರು ಫಸ್ಟು ಇದು ಬ್ರಿಟಿಷರು ಅವರು ಈ ಒಕ್ ತಂಟೆಗೇನು ಹೋಗಿರ್ಲಿಲ್ಲ. ಅವ್ರಿಗೆ ಗೊತ್ತಲ್ಲ ಬ್ರಿಟಿಷರು ಹೊಡೆದಾಳುವ ನೀತಿ, ಅವ್ರಿಗೆ ದುಡ್ಡು ಜಾಸ್ತಿ ಆಯ್ತು. ಈ